ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಸಾಧನೆಗೈದ ಸಾಧಕರಿಗೆ ಕಲ್ಯಾಣಶ್ರೀ ಮತ್ತು ಬಾಲಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಿವುಡುತನ ಹೊಂದಿರುವ ಮಕ್ಕಳಿಗೆ ಉಚಿತವಾಗಿ ಶ್ರವಣ ಯಂತ್ರ ನೀಡಲಾಯಿತು. ಈ ಸಂದರ್ಭದಲ್ಲಿ ಪೂಜ್ಯ ನಾಗೇಶ ಮುತ್ಯ, ಪೂಜ್ಯ ಅಭಿನವ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳು, ದೇವೇಂದ್ರ ದೇಸಾಯಿ ಕಲ್ಲೂರ್, ಶಿವಲಿಂಗ್ ಹಳಿಮನಿ, ಸುರೇಶ್ ಬಡಿಗೇರ್, ರವಿ ದೇಗಾಂವ್, ಉಮೇಶ್ ಪಾಟೀಲ್, ವೆಂಕಟೇಶ್ ಕಡೇಚೂರ್ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷ ಸಂದೀಪ್ ಭರಣಿ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು.
ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇವತ್ತು ಅತಿ ವಿಜೃಂಭಣೆಯಿಂದ ಜಗತ್ ವೃತ್ತದಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ನಾವು ಕನ್ನಡ ಸಾಹಿತಿಗಳಿಗೆ ಹಾಗೂ ಒಂದು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮ, ಒಳ್ಳೆ ಒಳ್ಳೆ ಒಂದು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ನಾವು ಪ್ರತಿ ವರ್ಷ ಏನಪ್ಪಾ ಅಂದ್ರೆ ಕಲ್ಯಾಣ ಸಿರಿ ಮತ್ತು ಬಾಲಶ್ರೀ ಪ್ರಶಸ್ತಿ ಅಂತ ನಾವು ಆಯ್ಕೆ ಮಾಡ್ತಿದ್ದೇವೆ. ಈ ವರ್ಷ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವ ಒಂದು ಕಾರ್ಯಕ್ರಮದಲ್ಲಿ ನಾವು ಇವತ್ತು ವಿನೂತನ ಏನ್ ಮಾಡಿದೇವೆ ಅಂತಂದ್ರೆ, ಇವತ್ತು ಕಿವುಡತನ ಹೊಂದಿರುವ ಮಕ್ಕಳಿಗೆ, ಅಂದ್ರೆ ಕಡು ಬಡ ಇರುವಂತಹ ಮಕ್ಕಳಿಗೆ ಇವತ್ತು ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗಿ ಅವರ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೊಂಡು ಅವರ ಯಾವ ಯಾವ ರೀತಿಯ ಆರ್ಥಿಕ ಪರಿಸ್ಥಿತಿಯಲ್ಲಿ ಇದ್ದಾರೆ ಅವರ ಸಂಪೂರ್ಣ ಮಾಹಿತಿ ತಗೊಂಡು ಅಂತ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಇವತ್ತು ನಾವು ಹತ್ತು ಜನ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಒಂದು ಕಿವುಡತನ ಹೊಂದಿರುವ ಮಕ್ಕಳಿಗೆ ಒಂದು ಕಿವಿ ಕೇಳುವಂತ ಮಷೀನ್ ಕೊಡುವಂತ ಕೆಲಸ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಲ್ಯಾಣ ಶ್ರೀ ಪ್ರಶಸ್ತಿ ಪುರಸ್ಕೃತರು ಅಂತ ಈ ಒಂದು ಸಮಾಜ ಸೇವೆ ಹಾಗೂ ಅವರ ವೈಯಕ್ತಿಕ ಒಂದು ಕಾರ್ಯಚಟುವಟಿಕೆ ಈಗ ಶ್ರೀ ರೋನಕ್ ಶಹಾ ಅಂತ ಇವತ್ತ ಸಮಾಜ ಸೇವೆಯಲ್ಲಿ ಇವತ್ತು ಆಯ್ಕೆ ಮಾಡಿದ್ದೇವೆ. ಅವರು ದಿನನಿತ್ಯವಾಗಿ ಕಲಬುರಗಿಯ ಮಹಾನಗರ ಪಾಲಿಕೆಯ ಉದ್ಯಾನದಲ್ಲಿ ನಾವು ಬೆಳಿಗ್ಗೆ ತಿಂಡಿ ಟಿಫನ್ ನಾಷ್ಟ ಮಾಡ್ತೀವಿ. ಆದ್ರೆ ಅವರು ಬೆಳಿಗ್ಗೆ ಎದ್ದ ತಕ್ಷಣ ಕಲಬುರಗಿ ಮಹಾನಗರ ಪಾಲಿಕೆ ಉದ್ಯಾನವನದಲ್ಲಿ ಏನಪ್ಪಾ ಅಂದ್ರೆ ಪಕ್ಷಿಗಳಿಗೆ ಆಹಾರ ಧಾನ್ಯ ಹಾಕುವಂತ ಕೆಲಸ ಮಾಡ್ತಾರೆ. ಅವರಿಗೆ ಕೂಡ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕಲ್ಯಾಣ ಶ್ರೀ ಪ್ರಶಸ್ತಿ ಅಂತ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಅಚ್ಚುಮೆಚ್ಚಿನ ನಾಯಕರು ಪೊಲೀಸ್ ಇಲಾಖೆಯಲ್ಲಿ ಗುರುತಿಸಿಕೊಂಡಂತ ವ್ಯಕ್ತಿ ಅಂದ್ರೆ ಶ್ರೀ ನಾಗೇಂದ್ರ ಡಿ ಎಲ್ಡೆ ಅಂತ. ಈಗಾಗಲೇ ತಮ್ಗೆ ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಈಗ ಅವರು ಸ್ವಂತ ಸ್ವಂತ ಸಂಸ್ಥೆ ಕೂಡ ಇದೆ. ಇವತ್ತು ಫೇಸ್ಬುಕ್, ವಾಟ್ಸಪ್ ಜಾಲತಾಣದಲ್ಲಿ ನೋಡ್ತಾ ಇದ್ದೀರಿ. ಇವತ್ತು ದಿನನಿತ್ಯವಾಗಿ ತಮ್ಮ ಕರ್ತವ್ಯದ ಜೊತೆಗೆ ಏನಪ್ಪಾ ಅಂತಂದ್ರೆ ಎಲ್ಲೇ ಒಂದು ಬರ ಕಡು ಬಡವರ ಏನೋ ಒಂದು ಆರ್ಥಿಕ ಪರಿಸ್ಥಿತಿ ಇದ್ದಲ್ಲಿ ತಕ್ಷಣ ಹೋಗಿ ಅವರ ಮನೆಯಲ್ಲಿ ಹೋಗಿ ಅವರ ಜೊತೆ ಒಂದು ಏನಪ್ಪಾ ಅಂದ್ರೆ ಮಾತಾಡಿ ಅವರ ಸಮಸ್ಯೆಯನ್ನು ಸ್ಪಂದಿಸಿ ಅವರಿಗೆ ತಕ್ಷಣ ಪರಿವಾರ ಪರಿಹಾರ ಕೊಡುವಂತ ಕೆಲಸ ನಮ್ಮ ನಾಗೇಂದ್ರ ಡಿ ಎಲ್ಡೆ ಸರ್ ಅವರು ಏನ್ ಮಾಡಿದ್ದಾರೆ. ಅವರಿಗೂ ಕೂಡ ನಮ್ಮ ಕಲ್ಯಾಣ ಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದರೆ ಅವರಿಗೂ ಕೂಡ ನಾನು ಅಭಿನಂದನೆ ಹೇಳಕ್ ಬಯಸ್ತೇನೆ. ಅದೇ ರೀತಿಯಾಗಿ ರಂಗ ರಂಗಭೂಮಿ ಕ್ಷೇತ್ರ ಇವತ್ತು ಸುಮಾರು ನಾನು ಹದಿನೆಂಟು ವರ್ಷದಿಂದ ಏನಪ್ಪಾ ಅಂದ್ರೆ ನಾನು ನಾಟಕ ಮಾಡುವಂತ ಚಾಲು ಮಾಡಿದ್ದೀನಿ. ಅವಾಗಿನ ಹಿಡಿದು ಇಲ್ಲಿಯವರೆಗೂ ಕಲಬುರಗಿ ನಗರದಲ್ಲಿ ಮೂವತ್ತು ವರ್ಷದಿಂದ ನಡೀತಕ್ಕಂಥ ನಾಟಕದಲ್ಲಿ ಯಾರೇ ಗುರುತಿಸುವಂತ ವ್ಯಕ್ತಿ ಇದ್ರೆ ಶ್ರೀ ಪಾಪು ಕಲ್ಲೂರ್ ಅಂತ ಹೇಳ್ತೀನಿ. ಈ ಸಂದರ್ಭ ಚಪ್ಪಾಳೆ, ಜೋರಾದ ಚಪ್ಪಾಳೆ ತಟ್- ತಟ್ಟಿಸ್ಬೇಕು. ಇವತ್ತು ಎಂತ ನಾಟಕ ಮಾಡ್ತಾರಂದ್ರೆ ಯಾವುದೇ ಒಂದು ಕೆಟ್ಟ ಕೆಟ್ಟ ಇದು ಏನಂತಾರೆ ತೋರಿಸುವಂತ ಕೆಲಸ ಮಾಡಲ್ಲ. ಅಂದ್ರೆ ಅಂದ್ರೆ ಒಂದು ನಾಟಕದಲ್ಲಿ ಮತ್ತೆ ಕೆಟ್ಟ ಪ್ರದರ್ಶನಗಳಾಗ್ಲಿ, ಇವತ್ತು ಡ್ಯಾನ್ಸ್ ಆಗ್ಲಿ, ಒಂದು ಹೆಣ್ಮಕ್ಳಿಗೆ ತಂದು ಡ್ಯಾನ್ಸ್ ಕುಣಿಸಿ ದುಡ್ಡು ಮಾಡುವಂತ ಕೆಲಸ ಮಾಡ್ತಾರೆ. ಆದ್ರೆ ಇವತ್ತು ಪಾಪು ಕಲ್ಲೂರ್ ಅವರು ಒಂದು ಕುಟುಂಬ ಸಮೇತ ಬಂದು ಇವತ್ತು ಒಂದು ಕುಟುಂಬ ಸಮೇತ ನೋಡುವಂತ ನಾಟಕ ಮಾಡ್ತಾರೆ. ಜನರಿಗೆ ಖುಷಿ ಪಡಿಸುವಂತ ಕೆಲಸ, ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅವರಿಗೆ ಕೂಡ ಶ್ರೀ ಪಾಪು ಕಲ್ಲೂರ್ ಮಾಲೀಕರು ಶ್ರೀ ಗುರು ಆ, ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಶ್ರೀ ಕಮತಗಿ ಅಂತ ಈ ಮಾಲೀಕರಿಗೆ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕಲ್ಯಾಣ ಶ್ರೀ ಪ್ರಶಸ್ತಿ ಆಯ್ಕೆ ಮಾಡಿದ್ದೇವೆ. ಅವರಿಗೂ ಕೂಡ ನನ್ನ ಕಡೆಯಿಂದ, ನನ್ನ ಸಂಘಟನೆ ಕಡೆಯಿಂದ ಅಭಿನಂದನೆಗಳು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಕಲ್ಯಾಣ ಶ್ರೀ ರಕ್ಷಣಾ ವೇದಿಕೆಯಿಂದ ಆ ಪುಟ್ಟ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಇವತ್ತು ಗುರುತಿಸಿ ಬಾಲಶ್ರೀ ಪ್ರಶಸ್ತಿ ಆಯ್ಕೆ ಮಾಡಿದೆ. ಜೋರಾದ ಚಪ್ಪಾಳೆ ಮುಖಾಂತರ ಆ ಮಕ್ಕಳಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, ಹಾಗೂ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಾಗಿರ್ಬೋದು, ಹಾಗೂ ನನ್ನ ಸ್ನೇಹಿತರಾಗಿರ್ಬೋದು, ನನ್ನ ಬಂಧು ಬಳಗದವರಾಗಿರ್ಬೋದು, ಕನ್ನಡ ಅಭಿಮಾನಿಗಳಿರ್ಬೋದು, ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಾರ್ದಿಕ ಸ್ವಾಗತ, ಸ್ವಾಗತ, ಸ್ವಾಗತ.
ಪೂರ್ಣವಾಗಿ ನಮ್ಮ ಶಿವಲಿಂಗ ಅವರು ಹಾಗೂ ಸಂದೀಪ್ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಬಹುಶಃ ಇದು ಒಂದು ಐದನೇ ಇಲ್ಲ ಆರನೇ ಕಾರ್ಯಕ್ರಮ ಪ್ರತಿ ವರ್ಷ ಅವ್ರದ್ದು ಅಟೆಂಡ್ ಆಗ್ತಾ ಇದ್ದೀನಿ. ಬಹಳ ಒಳ್ಳೆಯ ಅರ್ಥಪೂರ್ಣ, ಎಲ್ಲರ ಬಳಿ ದುಡ್ಡು ಇರ್ತದ, ಎಲ್ಲ ಒಂದು ಎಲ್ಲ ಇದು ಇರ್ತದ. ಬಟ್ ಈ ತರ ಸೇವಾ ಮಾಡೋ ಮನೋಭಾವ ಎಲ್ಲ ಯಾವ ಸಣ್ಣ ಮಕ್ಕಳಿಗೆ ಕಿವಿ ಕೇಳಿಸಲ್ಲ, ಅವ್ರಿಗೆ ಹುಡುಕಿ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ಹೋಗಿ ಅವ್ರದ್ದು ಅಡ್ರೆಸ್ ತಗೊಂಡು ಮಾಡಿ ಮಾಡ್ಬೇಕಂತ ಛಲ ಆತ. ದೇವರ ಬಹಳ ಕಡಿ ಮಂದಿಗೆ ಇದೆಲ್ಲ ಇದು ಕೊಡ್ತಾನ. ಅದಕ್ಕ ಇವ್ರ ಮನೋಭಾವ ಏನದ ಅಂತಂದ್ರ, ಅವರಿಬ್ಬರು ತಮ್ಮ ದಿವಂಗತ ತಮ್ಮದೇರದು, ನಮ್ಮ ತಮ್ಮದೇರಾದ ದಿವಂಗತ ಅಮಿತ್ ಪಾಟೀಲ್ ಹಾಗೂ ಅಂಬರೀಶ್ ದರ್ಗಿ ಹಾಗೂ ನಮ್ಮ ಕರ್ನಾಟಕ ರತ್ನರಾದ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಹೆಸರಲ್ಲಿ ದರ ವರ್ಷ ಮಾಡ್ತಾ ಇದ್ದಾರೆ. ಇದು ಬಹಳ ಪುಣ್ಯದ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಕಾರ್ಯಕ್ರಮ ಯಾವಾಗ್ಲೂ ಮಾಡ್ತೀರಿ, ನಾವು ತಮಗೆ ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ಬೆನ್ನವಾಗಿ ನಿಲ್ಲುತ್ತಂತೆ ಹೇಳುತ್ತೇನೆ. ಧನ್ಯವಾದಗಳು.
ಅಂದ್ರೆ ಬರೀ ಇಪ್ಪತ್ತಾರು ಅಕ್ಷರವ. ಕನ್ನಡದಲ್ಲಿ ಎಷ್ಟವ್ರೆ? ನೀನ್ ಹಿಂಗ್ ಕುಂತಂದ್ರೆ ಗಪ್ ಕುಂತ್ರ ಇದು ಕನ್ನಡಕ್ಕೆ ಕರೆಕ್ಟ್ ಆಗಿ ಹೇಳ್ಬೇಕಾದ್ರೆ ಕನ್ನಡದಲ್ಲಿ ನಲ್ವತ್ತೊಂಬತ್ತು ನಲ್ವತ್ತೊಂಬತ್ತು ಅಕ್ಷರಗಳು. ಹಾಗೆ ಹೀಗೆ ಅಂದ್ರೆ ಐವತ್ತು. ಇಪ್ಪತ್ತಾರು ಅಕ್ಷರವೇ ಜಗತ್ತು ಆಳ್ತದ ಅಂದ್ಮೇಲೆ ಐವತ್ತು ಅಕ್ಷರ ಉಳ್ತಕ್ಕಂತ ಕನ್ನಡ ನಾವು ಏನ್ ಆಳಬಹುದು ನೀವೇ ವಿಚಾರ ಮಾಡಿ. ಅಪ್ಪಾಜಿ, ಒಂದ್ ಮಗುವಿಗೆ ಫಸ್ಟ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಾಗ ಅಡ್ಮಿಷನ್ ಕೊಡಿಸಿದ್ರೆ ಅಲ್ಲಿರ್ತಕ್ಕಂತ ಭಕ್ತ ಅವರೇ ಆ ಮಿಸ್ಗಳೊಂದು ಹಾಡ ಕಲಿಸ್ತಾರೆ ಅವ್ರಿಗೆ. ಯಾವ್ದು ಹಾಡೋದು? ರೇನ್ ರೇನ್ ಗೋ ಅವೇ. ಇದು ಗೊತ್ತದ ಎಲ್ಲರಿಗೂ? ನೀವು ಹೋಗ್ರಿ, ಮಗುವಿಗೆ ಫಸ್ಟ್ ಅಡ್ಮಿಷನ್ ಕೊಡಿಸ್ರಿ, ಅಲ್ಲಿ ಫಸ್ಟ್ ಆ ಮಗುವಿಗೆ ರೇನ್ ರೇನ್ ಗೋ ಅವೇ. ಅದ್ರ ಕನ್ನಡ ಅರ್ಥ ಹೇಳ್ತೀನಿ ಕೇಳ್ರಿ. ರೇನ್ ರೇನ್ ಗೋ ಅವೇ ಅಂತಂದ್ರೆ ಹೋಗೋ ಹೋಗೋ ಮಳೆರಾಯ ಅಂತೇಳಿ.
ನಮ್ಮ ಅಪ್ಪಟದ ಕನ್ನಡದ ಕವಿಗಳು ಇಲ್ಲಿ ಮ್ಯಾಲ್ ಕುಂತಂತ ಇಬ್ರು ಸ್ತ್ರೀಗಳಿದಾರಲ್ಲ, ಇವ್ರ ಬಾಯ್ಲಿ ಇಂಗ್ಲಿಷ್ ನಲ್ಲಿ ಹೋಗೋ ಹೋಗೋ ಮಳೆರಾಯ ಅಂತಂದ್ರೆ ಕನ್ನಡಿಗರು ಯಾವತ್ತೂ ಸಹಿತ ಮಳೆಗೆ ಹೋಗಮಲ್ಲ. ನಮ್ಮ ಕವಿಗಳು ಹೇಳಿದ್ದು ಬಾರೋ ಬಾರೋ, ಆ ಎಷ್ಟು ಸಾವಕಾಶ ಹೇಳ್ತಿರಲ್ರಿ. ಇಂಗ್ಲಿಷ್ನವರು ಮಳೆಗೆ ಹೋಗಂದ್ರೆ ಕನ್ನಡದವರು ಮಳೆಗೆ ಬಾ ಅಂತ ಕರಿತೀವಿ. ಹಾಗಾದ್ರೆ ಇಂಗ್ಲಿಷ್ ಶ್ರೇಷ್ಠನ ಕನ್ನಡ ಶ್ರೇಷ್ಠ? ಕನ್ನಡ ಶ್ರೇಷ್ಠ. ಇಲ್ಲಿ ಬಹಳ ಜನ ನೀವೆಲ್ಲ ನಿಂತಿದ್ದೀರಿ, ನೀವು ಬಹಳ ತರಾತುರಿಯಲ್ಲಿ ಕಾರ್ಯಕ್ರಮವನ್ನು ನೋಡ್ತಾ ಇದ್ರಿ, ಇನ್ನು ಸ್ವಾಮೀಜಿ ಮಾತನ್ನು ಕೇಳ್ತಾ ಇದ್ರಿ, ಇನ್ನು ಬೇರೆ ಬೇರೆಯವರಲ್ಲಿ ಮಾತಾಡ್ತಾ ಇದಾರೆ. ಕರ್ನಾಟಕದಲ್ಲಿ ಕನ್ನಡಕ್ಕಿರ್ತಕ್ಕಂಥ ಸ್ಥಾನಮಾನ ನೀವೆಲ್ಲರೂ ಅರ್ಥಕೊಳ್ಬೇಕು. ಎರಡು ಸಾವಿರ ಐದುನೂರು ಇತಿಹಾಸ ಈ ಭಾಷೆಗೆ ಇದೆ. ಹಾಗಾಗಿ ಕನ್ನಡವನ್ನ ಉಳಿಸ್ತಕ್ಕಂಥ ಕೆಲಸ, ಕನ್ನಡವನ್ನ ಬೆಳೆಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗಿದೆ. ಇಲ್ಲಿ ಬಹಳ ಜನ ಪಂಡಿತರು ಕುಂತಿದ್ದಾರೆ, ಅವಾರ್ಡ್ ತಗೊಂಡಿದ್ದಾರೆ ನಮ್ಮ ನಾಟಕದ ಹಿರಿಯ ರಂಗ ಕಲಾವಿದರು. ಆಕ್ಚುಲಿ ಕರೆ ಅಂತಂದ್ರೆ ಅಪ್ಪಾಜಿ, ಈ ನಾಟಕ, ಈ ಕನ್ನಡ ಏನಾದ್ರು ಉಳಿದಿತ್ತಂದ್ರೆ ರಂಗಭೂಮಿಯಿಂದ ಉಳಿದಿದೆ. ಈಗ ಅವ್ರು ಬಂದ್ರೆ ರಂಗಭೂಮಿದವ್ರು ನಾಟಕ ಮಾಡದಿದ್ರೆ ಕನ್ನಡ ಅಧೋಗತಿ. ಅವರಿಷ್ಟು ಅವ್ರ ನಾಟಕಗಳಲ್ಲಿ ಕನ್ನಡ ಭಾಷೆಯನ್ನ ಬಳಸ್ತಾರಂತ ಇವತ್ತಿಗೂ ಸಹಿತ ಕನ್ನಡ ಜೀವಂತವಾಗುತ್ತಿದೆ. ಹಾಗಾಗಿ ರಂಗಭೂಮಿ ಮತ್ತು ಕನ್ನಡದ ನಂಟು ಇದು ಅವಿನಾಭಾವ ಸಂಬಂಧವನ್ನು ಹೊಂದಿದಂತ ಭಾಷೆ. ಯಾರ ಹಿಡಿತದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಸಂದೀಪ್ ಬರಲಿಲ್ಲ. ಅದಕ್ಕೆ ನಾನು ಸಂದೀಪ್ ಅವರಿಗೆ ಮತ್ತು ಅವ್ರ ಟೀಮ್ದವ್ರಿಗೆ ಬಹಳ ಲೈಕ್ ಮಾಡ್ತೇನೆ ನಾನು. ಇವತ್ತಿನ ದಿವಸ ಕಲಬುರಗಿಯಲ್ಲಿ ಕನ್ನಡಕ್ಕೆ ಕುತ್ತು ಬಂದಾಗ ಬಟ್ಟೆ ತೆಗೆದು ಅರೆನಗ್ನವಾಗಿ ಹೋರಾಟ ಮಾಡಿದಂತ ಉದಾಹರಣೆ ಸಂದೀಪ್ ಅವರ ನೇತೃತ್ವದಲ್ಲಿ ಬಂದಿದೆ. ಹಾಗಾಗಿ ಇವತ್ತಿನ ಕರ್ನಾಟಕ ರಾಜ್ಯೋತ್ಸವ ಏನಾಗ್ಬಿಟ್ಟಿದೆ ಅಂದ್ರೆ, ಇಲ್ಲಿ ಕುಳಿತವ್ರಿಗೆ ಹೇಳ್ತೇನೆ, ನಮಗಷ್ಟು ಈಸಿಯಾಗಿ ಮೈಸೂರದವರು ಕರ್ನಾಟಕದಲ್ಲಿ ಸೇರಿಸ್ಕೊಂಡಿಲ್ಲ. ಇದು ಫಸ್ಟ್ ನೆನ್ಪಿಟ್ಕೊಳ್ರಿ ಅಣ್ಣಾಜಿ. ಕಲಬುರಗಿಗೆ, ಬೀದರ್ಗೆ, ರಾಯಚೂರಿಗೆ, ಕೊಪ್ಪಳಗೆ ಮೈಸೂರು ಮತ್ತು ಬೆಂಗಳೂರಿನವರು ಮಲತಾಯಿ ಧೋರಣೆಯನ್ನ ತೋರಿದ್ದಾರೆ. ಅವತ್ತೇ ಅಲ್ಲ, ಇವತ್ತಿಗೂ ಸಹಿತ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕನ್ನಡದ ಭಾಷೆಗಳು ಒಗ್ಗೂಟುವಾಗ ನಾವು ಕಲಬುರಗಿದವರು ಮೈಸೂರಿನಾಗ ಇರ್ಲಿಲ್ಲ.
ಕನ್ನಡದ ಬಗ್ಗೆ ನಾವೆಲ್ಲರೂ ಆಳವಾಗಿ ನಮ್ಮ ಎಲ್ಲ ವಿಚಾರಗಳನ್ನ ನಾವೆಲ್ಲ ನಮ್ಮನ್ನು ನಾವು ಆತ್ಮಾವಲೋಕನ ಆತ್ಮಾವಲೋಕನ ಮಾಡಿಕೊಳ್ಳೋ ಅವಶ್ಯಕತೆ ಬಹಳ ಇದೆ. ಹಿಂದಿನವರೆಲ್ಲ ಏನ್ ಮಾಡಿದ್ರು ಮತ್ತೆ ಈಗಿನವರೆಲ್ಲ ಏನ್ ಮಾಡ್ತಾ ಇದ್ದಾರೆ, ಮುಂದಿನವ್ರು ಏನ್ ಮಾಡಬಹುದು ಅನ್ನುವಂತಹ ವಿಚಾರವನ್ನ ನಾವೆಲ್ಲ ಮಾಡಿದ್ರೆ ನಮ್ಮೆಲ್ಲರಿಗೂ ಸಹಿತ ಬಹಳಷ್ಟು ಆಶ್ಚರ್ಯಕರ ಸಂಗತಿಗಳೆಲ್ಲವೂ ಸಹಿತ ಎದುರಾಗ್ತವೆ. ಹಿಂದಿನವರೆಲ್ಲರೂ ಸಹಿತ ಕನ್ನಡ ಕನ್ನಡಕ್ಕಾಗಿ ಉಳಿಸ್ಬೇಕು ಬೆಳೆಸ್ಬೇಕಂತ ತಿಳ್ಕೊಂಡು ಹೋರಾಟ ಮಾಡಿ ಅವರೆಲ್ಲ ಮಡಿದು ಅಳಿದು ಹೋದ್ರು ಅವರೆಲ್ಲರೂ ಸಹಿತ. ಮತ್ತೆ ಈಗಿನ ಸದ್ಯದ ಜನರೇಷನ್ ಏನಿದೆ ಅಲ್ಲ, ಈಗಿನ ಪೀಳಿಗೆ, ನಾವೆಲ್ಲ ಕನ್ನಡವನ್ನ ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ, ಬೆಳೆಸ್ತಾ ಉಳಿಸ್ಬೇಕನ್ನುವಂತ ಇಂಗಿತ ಆಶಾ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲ ಜನರ ಮಧ್ಯದಲ್ಲಿ ನಮ್ಮ ರಾಜ್ಯ, ನಮ್ಮ ಗಡಿ, ನಮ್ಮ ಭಾಷೆ ಬೆಳೆಯುವಂಥದ್ದು ಬಹಳಷ್ಟು ಕ ಕಠೋರ ಆಗಿದ್ರೂ ಸಹಿತ ಇಷ್ಟೆಲ್ಲ ಗುದ್ದಾಟಗಳ ನಡುವೆ ಇಡೀ ಪ್ರಪಂಚದಲ್ಲಿ, ಇಡೀ ಭಾರತ ದೇಶದಲ್ಲಿ ಯಾವ ಭಾಷೆಗೂ ಸಿಗಲಾರದಷ್ಟು ಜ್ಞಾನಪೀಠ ಪ್ರಶಸ್ತಿ ಯಾವ ಭಾಷೆಗೆ ಸಿಕ್ಕಿದೆ ಅಂತಂದ್ರೆ ಅದು ಕನ್ನಡ ಭಾಷೆಗೆ ಮಾತ್ರ ಸಿಕ್ಕಿದೆ ಅಂತ ಅನ್ನೋದನ್ನ ನಾವು ಮರೆಯಬಾರದು, ಅಭಿಮಾನ ಪಡಬೇಕು. ಇಷ್ಟೆಲ್ಲ ಗದ್ದಲದ ನಡುವೆ ಈ ಕಡೆ ಮರಾಠಿಗರು, ಈ ಕಡೆ ಆಂಧ್ರದವರು, ಈ ಕಡೆ ತಮಿಳರು, ಈ ಕಡೆ ಕೇರಳ, ಇಷ್ಟೆಲ್ಲರ ಜನರ ಮಧ್ಯದಲ್ಲಿ ಇಷ್ಟು ಭಾಷೆ ಶ್ರೀಮಂತ ಆಗಿದೆ ಅಂತಂದ್ರೆ ನಾವೆಲ್ಲ ಅಭಿಮಾನ ಪಡಬೇಕು. ನೋಡಿ, ಕನ್ನಡ ಭಾಷೆಗೆ ಜಗತ್ತಿನ ಈ ದೇಶದ ದೊಡ್ಡ ಶ್ರೀಮಂತ ಶ್ರೀಮಂತ ಭಾಷೆ ಆಗುವುದಷ್ಟೇ ಅಲ್ಲ, ಜಗತ್ತಿನ ಬಹಳ ದೊಡ್ಡ ಭಾಷೆ ಆಗುವಂತ ಎಲ್ಲಾ ಗುಣಲಕ್ಷಣಗಳು ಸಹಿತ ಈಗ ನಮ್ಮ ಕನ್ನಡ ಭಾಷೆಗೆ ಇರುವಂತದ್ದು. ನೀವು.